ಸಾಕಷ್ಟು ಜನರ ಒಂದು ತಲೆಯಲ್ಲಿ ಒಂದು ಪ್ರಶ್ನೆ ಓಡ್ತಾ ಇರುತ್ತೆ, ಯಾಕೆ ಕಾಡಾನೆಗಳನ್ನ ಹಿಡಿಬೇಕು, ಚಿತ್ರಹಿಂಸೆ ಕೊಡ್ತಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಅಂತ. ಸೊ ನೀವು ವಿಡಿಯೋದಲ್ಲಿ ನೋಡ್ತಾ ಇರಬೇಕು ಎಷ್ಟು ಒಂದೊಂದೇ ಗುಂಪಿನಲ್ಲಿ ಆನೆಗಳಿದೆ ಅಂತ. ಕೆಲವೊಂದು ಬಾರಿ 10ರಿಂದ ಶುರುವಾದಂಥ ಗುಂಪು ಸುಮಾರು 50 ಆನೆಗಳು ಒಂದೇ ಗುಂಪಿನಲ್ಲಿರುತ್ತೆ. ಈ ಕಾಡಾನೆಗಳು ಏನ್ ಮಾಡುತ್ತೆ ಅಂದ್ರೆ, ಇದು ಕಾಫಿ ತೋಟಕ್ಕೆ ಬರುತ್ತೆ, ಗ್ರಾಮಕ್ಕೆ ಬರುತ್ತೆ, ಊರಿನ ಅಕ್ಕಪಕ್ಕ ಓಡಾಡುತ್ತೆ, ತೊಂದರೆ ಕೊಡುವುದು, ಉಪಟಳ ಕೊಡುವುದು ಎಲ್ಲವನ್ನೂ ಕೂಡ ಮಾಡ್ತಾ ಇರುತ್ತೆ. ಜೊತೆಗೆ ಬೆಳೆ ನಾಶ ಮಾಡುವುದೆಲ್ಲವನ್ನೂ ಕೂಡ ಮಾಡ್ತಾ ಇರುತ್ತೆ. ಸೊ ಹೀಗಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ರೇಡಿಯೋ ಕಾಲರ್ ಅಳವಡಿಸುವುದಾಗಿರ್ಬೋದು, ಯಾವುದಾದ್ರೂ ಒಂಟಿ ಸಲಗ ತುಂಬಾನೇ ತುಂಟಾಟ ಮಾಡ್ತಿದ್ರೆ ಆ ಒಂದು ಆನೆಗಳನ್ನ ಸೆರೆ ಹಿಡಿದು ತುಂಬಾನೇ ದೂರ ಪ್ರದೇಶಕ್ಕೆ ಮತ್ತೆ ಕಾಡಿಗೆ ಬಿಡುವಂತ ಕೆಲಸ ಮಾಡುವುದು ಎಲ್ಲವನ್ನೂ ಕೂಡ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಕಾಡಾನೆ ಕಾರ್ಯಾಚರಣೆ ಅಂತ ಅದು ಹಮ್ಮಿಕೊಂಡಿರೋದು, ಆನೆಗಳನ್ನ ಹಿಡಿಯೋದು. Arjuna ಮತ್ತು ಅಭಿಮನ್ಯು ಇಬ್ಬರು ಕೂಡ ಕ್ಯಾಪ್ಟನ್ಸ್. ಅವರ ಒಂದು ನೇತೃತ್ವದಲ್ಲಿ ಅವರ ಒಂದು ಕೆಳಗಡೆ ಬೇರೆ ಬೇರೆ ಆನೆಗಳಿರುತ್ತೆ. ಆ ಒಂದು ಆನೆಗಳನ್ನ ಬಳಸ್ಕೊಂಡು ಈ ರೀತಿಯ ಒಂದು ಪುಂಡಾನೆಗಳನ್ನ ಹಿಡಿಯುವಂತ ಕೆಲಸ ಕಾರ್ಯಾಚರಣೆ ಮಾಡುತ್ತಾರೆ. ಇದು ತುಂಬಾನೇ ಕಷ್ಟದ ಕೆಲಸ. ಕಾಡಾನೆಗಳನ್ನ ಹಿಡಿಬೇಕು ಅಂದ್ರೆ ತುಂಬಾನೇ ಪ್ಲಾನಿಂಗ್ ಎಲ್ಲವೂ ಕೂಡ ನಡೆಯುತ್ತೆ. ಟ್ರ್ಯಾಕರ್ಸ್ಗಳಿರ್ತಾರೆ, ಇದೇ ಆನೆ ಹಿಡಿಬೇಕು ಅಂತ ಪ್ಲಾನಿಂಗ್ ಮಾಡ್ಕೋಬೇಕು, ಮ್ಯಾಪ್ ಹಾಕೋಬೇಕು. ಸೊ ಅದು ಕಾಡೊಳಗಡೆ ಹೋಗ್ಬೇಕು, ತುಂಬಾನೇ ಅಪಾಯಕಾರಿಯಾಗಿರುತ್ತೆ, ತುಂಬಾನೇ ಕಷ್ಟಗಳನ್ನ ಎದುರಿಸುವಂತ ಟೈಮ್ ಕೂಡ ಬಂದಿರುತ್ತೆ. ಸೊ Arjuna ನಮ್ಮನ್ನೆಲ್ಲ ಬಿಟ್ಟೋದಲ್ವಾ, ಅದು ಎಷ್ಟು ಕಷ್ಟದ ಒಂದು ಕಾರ್ಯಾಚರಣೆ ಅಂದ್ರೆ ನಿಜಕ್ಕೂ ಅಲ್ಲಿದ್ದಂಥ ವ್ಯಕ್ತಿಗಳಿಗೆ, ಅಲ್ಲಿದ್ದಂಥ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ, ಮಾವುತರಿಗೆ ಮಾತ್ರ ಗೊತ್ತು, ಜನರಿಗೆ ಅಷ್ಟಾಗಿ ಗೊತ್ತಿರೋದಿಲ್ಲ. ಸಾಕಷ್ಟು ಜನ ಅಂದ್ಕೋತಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರ ನಿರ್ಲಕ್ಷ್ಯದಿಂದ Arjuna ನಮ್ಮನ್ನ ಬಿಟ್ಟೋದ ಹಾಗೆ ಹೀಗೆ ಅಂತ. ಅದು ನಿಜಕ್ಕೂ ಅಲ್ಲಿ ಬೇರೆನೇ ನಡೀತಿದೆ, ತುಂಬಾನೇ ಕಷ್ಟಕರವಾಗಿತ್ತು ಕಾರ್ಯಾಚರಣೆ. ಒಟ್ಟಿನಲ್ಲಿ ಅದು ಏನೇ ಇರಲಿ, ಅರ್ಜುನನಂತ ಆನೆ ನಮಗೆ ಮತ್ತೆ ಸಿಗೋದು ಕಷ್ಟ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ಅದನ್ನೇ ಹೇಳೋದು. ಈ ರೀತಿಯ ಕ್ಯಾಪ್ಟನ್ ನಮಗೆ ಮತ್ತೆ ಸಿಗೋದೇ ಇಲ್ಲ. ಪಳಗಿಸಿದ್ರೆ ಸಿಗ್ಬೋದು, ಆದ್ರೆ ಪಳಗಿಸೋದು ತುಂಬಾನೇ ಕಷ್ಟ ಈ ಒಂದು ಸಮಯದಲ್ಲಿ.